ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Anand. Welcome back my channel. So ಇವತ್ತಿನ ಸಮಾಚಾರ ಏನಪ್ಪ ಅಂದರೆ, ಬೆಳಬೆಳಗ್ಗೆ ಎದ್ಬಿಟ್ಟು ಮಾವಿನ ಸೊಪ್ಪು ತರೋಣ ಅಂತ ಹೊಲ್ದತ್ರ ಹೊರಟೆ. ಸೊ ಫುಲ್ಲು ಕ್ಲೌಡ್ ಇತ್ತು ಫ್ರೆಂಡ್ಸ್, ರೋಡೇ ಕಾಣ್ತಾ ಇರಲಿಲ್ಲ. ಇನ್ನೊಂದು ವಿಷಯ ಹೇಳೋದು ಮರ್ತುಬಿಟ್ಟೆ ಫ್ರೆಂಡ್ಸ್ ನಿಮಗೆ. ನನ್ನ ಚಾನಲ್ಗೆ ಯಾರಾದರೂ ಹೊಸಬ್ರು ಬಂದು ನನ್ನ ವಿಡಿಯೋಸ್ನ ವಾಚ್ ಮಾಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇವತ್ತು ಏನಕ್ಕಪ್ಪ ಮಾವಿನ ಸೊಪ್ಪು ಅಂದರೆ, ನಮ್ಮೂರಲ್ಲಿ ಶ್ರೀರಾಮ ಮಂದಿರ ಅಂತ ಒಂದು ದೇವಸ್ಥಾನ ಇದೆ. ಸೊ ಅಲ್ಲಿ ಎವ್ರಿ ಸ್ಯಾಟರ್ಡೆ ಪೂಜೆ ಮಾಡ್ತಾರೆ. ಇವತ್ತು ನಾವು ಮಾಡಿಸ್ತಾ ಇದ್ರಿ ಅಭಿಷೇಕ ಪೂಜೆ. ಸೊ ಹಂಗಾಗ್ಬಿಟ್ಟು ಅಲ್ಲಿ ತೋರಣ ಕಟ್ಟೋದಕ್ಕೆ ಅಂತ ಮಾವಿನ ಸೊಪ್ಪು ತರಕ್ಕೆ ಹೊರಟ್ರೆ ಅಲ್ಲಿ ಫುಲ್ಲು ಕ್ಲೌಡು ಮತ್ತು ರೋಡೇ ಕಾಣ್ತಾ ಇರಲಿಲ್ಲ. ಆದರೂ ತೊಗೊಬಂದು ದೇವಸ್ಥಾನದ ಹತ್ರ ಕೊಟ್ಬಿಟ್ಟು ಬರೋಷ್ಟರಲ್ಲಿ ಭಟ್ರು ಬಂದು ಸ್ಟವ್ಗೆ ಪೂಜೆ ಮಾಡಿಸಿ ಮತ್ತು ನಾನು ಬರೋ ಅಷ್ಟರಲ್ಲಿ ಸ್ಟಾರ್ಟ್ ಮಾಡಿದರು ಫ್ರೆಂಡ್ಸ್. ಇದು ಒಲೆ ಎಲ್ಲ ಹಚ್ತಾಯಿದ್ರು ಅಷ್ಟರಲ್ಲಿ. ಏನಕ್ಕಪ್ಪ ಅಂದರೆ ಪ್ರಸಾದ ಮಾಡೋದಕ್ಕೆ ಭಟ್ರು ಬಂದಿದ್ದು. ಏನು ಪ್ರಸಾದ ಮಾಡಿಸಿದ್ರು ಅಂದರೆ ಕೇಸರಿ ಭಾತು ಮತ್ತು ಚಿತ್ರಾನ್ನ. ಅವ್ರು ರೆಡಿ ಮಾಡೋಷ್ಟ್ರಲ್ಲಿ ನಾನು ರೆಡಿಯಾಗಿ ಬಂದ್ಬಿಟ್ಟು ಆಚೆ ಬಂದು ನೋಡಿದ್ರೆ ನನ್ನ ಫ್ರೆಂಡ್ ಬಂದಿದ್ದ. ಅವನು ಹಾಯ್ ಮಾಡಿಕೊಂಡು ಮತ್ತೆ ಇಲ್ಲಿ ಒಳಗಡೆ ಭಟ್ರು ಅಡುಗೆ ಏನೇನು ಮಾಡೋರು ಅಂತ ನೋಡೋ ಅಷ್ಟು ಬರೋ ಅಷ್ಟರಲ್ಲಿ ಬ ಅನ್ನ ಅನ್ನ ಮತ್ತು ಗೊಜ್ಜು ರೆಡಿ ಇತ್ತು. ಸೊ ಅದಕ್ಕೆ ಉಪ್ಪು ಹಾಕಿರಲಿಲ್ಲ ಅನಿಸುತ್ತೆ. ಸೊ ಲಾಸ್ಟಲ್ಲಿ ಟೇಸ್ಟ್ಗೆ ಎಷ್ಟು ಬೇಕೋ ಅಷ್ಟು ಕೊಡ್ತಾಯಿದ್ರು. ಉಪ್ಪು ಹಾಕ್ಬಿಟ್ಟು ಹೆಲ್ಪ್ ತೊಗೊಂಡ್ರು. ನನ್ನ ಫ್ರೆಂಡ್ ಹೆಲ್ಪ್ ಮಾಡೋಕೆ ಹೋದ. ಇವನು ಹೆಡ್ ಕುಕ್, ಇವನು ಶಿಷ್ಯ. ಭಾರಿ ಘನಂದಾರಿ ಕೆಲಸಗಳಂದ್ರೆ ಇಂಥವೇ ಮಾಡೋದು ಇವ್ನು ಭಟ್ರ ಕೆಲಸಗಳು. ಬರೀ ಫೈನಲ್ ಟಚ್ ಅಪ್ ಕೊಡೋಕೆ ಹೋಗ್ತಾನೆ ಎಲ್ಲಿಗೋದ್ರೂ. ಸೊ ಇವನ್ನೆಲ್ಲ ಚಿತ್ರಾನ್ನ ಮಿಕ್ಸ್ ಮಾಡಿಕೊಟ್ಟ. ಮತ್ತು ಇನ್ನೂ ಕೇಸರಿ ಭಾತ್ ರೆಡಿ ಆಗಿರಲಿಲ್ಲ. ರವೆ ಹಾಕ್ಬೇಕು ಬರ್ರಿ ಅಂತ ನಮ್ಮನ್ನು ಕರೆದ್ರೆ ನಾವು ಹೋಗಕ್ಕೆ ನಮಗೆ ಬರಲ್ಲ ಗುರು ಅದೆಲ್ಲ ಹಾಕೋಕ್ಕೆ ಅಂತ ಟಾಂಗ್ ಕೊಟ್ಬಿಟ್ಟು ನಮ್ಮ ಆಂಟಿನ ಕರೆದ್ರಿ. ನಮ್ಮ ಆಂಟಿ ಹೆಲ್ಪ್ ಮಾಡೋಕೆ ಹೊರಟ್ರು. ಯಾಕಪ್ಪ ಇದು ರವೆ ಒಬ್ರು ಹಾಕ್ತಾ ಇರೋದು ಅಂದರೆ ಅದು ಗೆಡ್ಡೆ ಎಲ್ಲ ಉಂಟೆ ಕಟ್ಟುತ್ತೆ, ಅದು ಹಂಗೆ ರವೆ ಉಳಿದ್ಬಿಡುತ್ತೆ ಅಂತ ಹೇಳಿದ್ರು ಭಟ್ರು. ಸೊ ಹಂಗಾಗಿ ನಮ್ಮ ಆಂಟಿನ ಕರೆದು ಅವರೇ ಹಾಕೋ ಹೆಲ್ಪ್ ಮಾಡಿದ್ರು. ಸೊ ಫೈನಲಿ ಕೇಸರಿ ಭಾತು ಅಂತೂ ಇಂತೂ ರೆಡಿ ಆಯಿತು. ಘಮ ಘಮ ಸ್ಮೆಲ್ ಬರ್ತಾಯಿತ್ತು ಕೇಸರಿ ಭಾತು. ಸೊ ಮತ್ತೆ ಫೈನಲ್ ಟಚ್ ಅಪ್ ಏನಪ್ಪ ಅಂದರೆ ದ್ರಾಕ್ಷಿ ಗೋಡಂಬಿ ಹಾಕಿಲ್ಲ, ಫೈನಲ್ ಟಚ್ ಅಪ್ಪಲ್ಲಿ ಕೊಡ್ತಾಯಿದ್ದೀನಿ ಇದು ಅಂತ ಹೇಳ್ಬಿಟ್ಟು ಭಟ್ರು ಟಾಂಗ್ ಕೊಟ್ಟು ಹಾಕಿದ್ರು. ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕ್ಬಿಟ್ಟು ಮತ್ತು ಚಿತ್ರಾನ್ನಕ್ಕೂ ಸ್ವಲ್ಪ ಅದು ಗೋಡಂಬಿ ಎಲ್ಲ ಹಾಕ್ತಾಯಿದ್ರು. ಏನಪ್ಪ ಅಂದರೆ ಸ್ಪೆಷಲ್ ಚಿತ್ರಾನ್ನ ಅಂತ ಇದು, ಘಾಟಿ ಚಿತ್ರಾನ್ನ ಅಂತ ಹೇಳಿದ್ರು. ಘಾಟಿ ಚಿತ್ರಾನ್ನ ಕೇಸರಿ ಭಾತು ರೆಡಿ ಆಯಿತು. ಅಂತೂ ಇಂತೂ ರೆಡಿ ಮಾಡಿಬಿಟ್ಟು ಅಲ್ಲಿಂದ ದೇವಸ್ಥಾನದ ಹತ್ರ ಹೊರಟ್ರಿ. ನಾನು ನನ್ನ ಫ್ರೆಂಡ್ ಹೋದರೆ ಅಲ್ಲಿ ನೋಡಿದ್ರೆ ಏನಾಯ್ತಪ್ಪ ಅಂದರೆ ದೇವಸ್ಥಾನದ ಹತ್ರ ವಿಗ್ರಹಗಳು ತೊಳಿಬೇಕಾಗಿತ್ತು. ಸೊ ಅಲ್ಲಿಗೆ ಹೋಗಿದ ತಕ್ಷಣ ನಮ್ಮಪ್ಪ ನಮ್ಮಮ್ಮ ದೇವರುಗಳನ್ನು ದೇವರುಗಳನ್ನು ತೊಳೆಯುತ್ತಿರುವ ದೇವರುಗಳು ನನಗೆ. ಸೊ ಅದನ್ನು ನೋಡಿಬಿಟ್ಟು ಖುಷಿ ಪಟ್ಬಿಟ್ಟು ಅಲ್ಲಿಂದ ಸ್ವಲ್ಪ ಹಾಗೆ ಮನೆ ಹತ್ರ ಹೋಗಿದ್ರಿ. ಹೋಗಿ ಬಂದು ಬರೋ ಅಷ್ಟರಲ್ಲಿ ಮತ್ತೆ ರೈನವ್ರು ಬಂದು ಎಲ್ಲ ರೆಡಿ ಮಾಡಿದರು. ದೇವಸ್ಥಾನ ಎಲ್ಲ ಚೆನ್ನಾಗಿ ದೇವ್ರುಗಳಿಗೆಲ್ಲ ಅಲಂಕಾರ ಮಾಡಿದರು. ಪೂಜೆ ನಡೀತಾ ಇತ್ತು ಫ್ರೆಂಡ್ಸ್, ಅಭಿಷೇಕ ಮಾಡ್ತಾಯಿದ್ರು. ಸೊ ನಮ್ಮೂರಲ್ಲಿ ಇಪ್ಪತ್ತು ವರ್ಷದಿಂದ ಇದೆ ದೇವಸ್ಥಾನ. ಸೊ ಈ ದೇವಸ್ಥಾನದ ಮಹಿಮೆ ಏನಂದರೆ ಪ್ರತಿ ಶನಿವಾರ ಇವತ್ತು ಇಲ್ಲಿವರೆಗೂ ಇಪ್ಪತ್ತು ವರ್ಷದಿಂದ ಇಲ್ಲಿವರೆಗೂ ಯಾವ ಶನಿವಾರನೂ ಮಿಸ್ ಆಗಿಲ್ಲ. ಯಾವುದೇ ಲಾಕ್ಡೌನಲ್ಲಿ ಸಮೇತ ಒಂದು ಸ್ಯಾಟರ್ಡೇನೂ ಮಿಸ್ ಆಗದಿರೋ ಪೂಜೆ ನಡೆಯುತ್ತೆ ಈ ನಮ್ಮೂರ ದೇವಸ್ಥಾನದಲ್ಲಿ. ಸೊ ಅಲ್ಲೆಲ್ಲ ಪೂಜೆ ಎಲ್ಲ ಆದಮೇಲೆ ಪ್ರಸಾದ ವಿನಿಯೋಗ ಮಾಡ್ತಾಯಿದ್ರಿ. ಪ್ರಸಾದ ನನ್ನ ಭಾವ ನನ್ನ ತಂಗಿ ಎಲ್ಲ ಕೂತ್ಕೊಂಡು ತಿಂತಾಯಿದ್ರು. ಸೊ ನಾನು ಬಂದ್ಬಿಟ್ಟು ನೋಡಿದೆ ಇನ್ನು ಎಷ್ಟಿದೆ ಪ್ರಸಾದ ಅಂತ, ಇನ್ನೂ ಜಾಸ್ತಿ ಇದೆಯೇನೋ ಅಂತ. ಫುಲ್ ಖಾಲಿ ಖಾಲಿ ಆಗಿತ್ತು ಫ್ರೆಂಡ್ಸ್. ಸೊ ಅದು ಮುಗಿಸ್ಕೊಂಡು ಇನ್ನೊಂದು ದೇವಸ್ಥಾನದ ಹತ್ರ ಬಂದೆ, ಶನಿಮಹಾತ್ಮ ದೇವಸ್ಥಾನ. ಸೊ ಅಲ್ಲಿ ಮಂಗಳಾರತಿ ತೊಗೊಂಡು ಅಲ್ಲಿಂದ ನಮ್ಮ ಭಾವ ಫೋನ್ ಮಾಡಿ ಹೇಳಿದ್ರು, ಅಪ್ಪಿ ಬಂದವ್ ನೋಡು ಅಂತ. ಸೊ ಹೋಗಿ ಅವ್ನು ಕರ್ಕೊಂಬರಕ್ಕೆ ಹೋದ್ರೆ ಜ್ಯೂಸ್ ಕೊಡ್ಸ್ಕೊಂಡು ಕರ್ಕೊಂಬಂದರೆ ಶಿಷ್ಯ ಜ್ಯೂಸ್ ನನಗೆ ಕೊಡಿದ್ರೆ ಹಾಯ್ ಮಾಡ್ತಾನೆ, ಕೊಡಲ್ಲ ಅಂತ.
ಅಲ್ಲಿಂದ ಶೆಡ್ ಹತ್ರ ಬಂದರೆ ಶೆಡ್ ಹತ್ರ ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿದ್ನಲ್ಲ ಫ್ರೆಂಡ್ಸ್, ಹೈಟೆಕ್ ಶೆಡ್ ಮಾಡಿಸಿದ್ರಿ. ಸೊ ಅವ್ರಿಗೆ ಪಾರ್ಟೇಷನ್ ಮಾಡೋದಕ್ಕೆ ಹೇಳಿದ್ದೆ, ಯಾವ ಥರ ಮಾಡಬೇಕು ಅಂತ ಪ್ಲಾನ್ ಕೊಟ್ಬಿಟ್ರೆ ಈ ಥರ ಮಾಡಿ ಅಂತ ಹೇಳಿದೆ ಫ್ರೆಂಡ್ಸ್. ಸೊ ಇವತ್ತಿನ ಸಮಾಚಾರ ಇಷ್ಟೇ ಫ್ರೆಂಡ್ಸ್. ನನ್ನ ವಿಡಿಯೋ ಏನಾದ್ರು ಒಂಚೂರು ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ.